Firstly, thank you for having me over, Pratap and Preeti. It's always a pleasure to come to their store. And uh, ಸುಮಾರು ವರ್ಷದಿಂದ ನಮ್ಮದು, ಲೈಕ್, ನಾನು ತಾಯಿ ಜೊತೆ ಇಲ್ಲಿ ಬಂದು ಶಾಪಿಂಗ್ ಮಾಡ್ತೀನಿ. I think more than thirty years. I was still in college. And congratulations on the rebranding of Thank you, thank you. All the very
ಬಂದಿದ್ದೀನಿ, ಭಾಳ ಸಂತೋಷ. ಈ ಕುಟುಂಬ ನನಗೆ ಐವತ್ತೈದು ವರ್ಷದಿಂದ ಪರಿಚಯ. ನನ್ನ ಚಿಕ್ಕ ಹುಡುಗ ಬಾಲ್ಯದಿಂದ, ಆರೇಳು ವರ್ಷ ಇರುವಾಗಿಂದ ಕೂಡ ಈ ಕುಟುಂಬ, ಇವ್ರ ತಂದೆ ತಾಯಿ ಎಲ್ಲ ಕೂಡ ನನಗೆ ಪರಿಚಯ. ಭಾಳ ಸಂತೋಷದಿಂದ ಈ ಆಭರಣ ಗ್ರೂಪು ನಮ್ಮದೇ ಗ್ರೂಪ್ ಅಂತೇಳಿ ತಿಳ್ಕೊಂಡು ನಾನು ಭಾಳ ಪ್ರೀತಿಯಿಂದ ಬಂದಿದ್ದೀನಿ. ಸೊ ನಿಮ್ಮೆಲ್ಲರೂ ಕೂಡ ಒಳ್ಳೆಯ ಸೇವೆ ಬೆಂಗಳೂರು ನಾಗರಿಕರಿಗೆ. ಮೊದಲಿಂದ ಕೂಡ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಹಾಲಕ್ಷ್ಮಿ ಲೇಔಟಲ್ಲಿ, ಕಾರ್ಡ್ ರೋಡಲ್ಲಿ ಈ ಅಂಗಡಿ ಇತ್ತು. ಈಗ ಇದನ್ನು ಈ ಭಾಗಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಶುಭವಾಗಲಿ. ನಾವು ನೀವೆಲ್ಲ ಸೇರಿ ಇವ್ರಿಗೆ ಸಹಾಯ ಮಾಡೋಣ. ನಮಸ್ಕಾರ.
ಶುಭಾಶಯಗಳು. ಇವತ್ತು ನಮ್ಮ ಜಯನಗರಕ್ಕೆ ಮತ್ತೊಂದು ಆಭರಣ. ಜಯನಗರ ಅಂದರೆ ಗೋಲ್ಡ್, ಪ್ರಣತಿಯವರಿಗೆ ಗೊತ್ತಿದೆ. ಆ ದೃಷ್ಟಿಯಿಂದ ಇವತ್ತು ಮತ್ತೊಂದು ಆಭರಣ ಇವತ್ತು ಜಯನಗರಕ್ಕೆ, ಜೆ ಪಿ ನಗರದಲ್ಲಿ ಇವತ್ತು ಬಂದಿರೋ ಭಾಳ ಸಂತೋಷ. ಇವತ್ತು ಕಾಮತ್ ಅವರು ಮತ್ತು ಭಾಳ ಒಂದು ವಿಶೇಷ ಅಂದರೆ ಅಶ್ವಿನಿ ಕಾಮತ್, ಅಶ್ವಿನಿ ನಮ್ಮ ರ- ಪುನೀತ್ ರಾಜ್ಕುಮಾರ್ ಅವರು ಭಾಳ ಅವ್ರು ಎಲ್ಲಿಗೆ ಒಂದು ಒಂದು ಉದ್ಘಾಟನೆ ಮಾಡೋ ಕಾರ್ಯಕ್ರಮ ಭಾಳ ಚೆನ್ನಾಗುತ್ತೆ, ಯಶಸ್ವಿ ಆಗುತ್ತೆ ಅವರು. ಆ ದೃಷ್ಟಿಯಿಂದ ಎಲ್ಲರಿಗೂ ಮತ್ತೆ ಮಧ್ಯೆ ಇದು ಒಳ್ಳೆಯದಾಗಲಿ. ಇವತ್ತು ನೋಡ್ತಾ ಇದ್ದೆ, ನೈನ್ಟೀನ್ ತರ್ಟಿ ಫೈವ್, ತುಂಬ ಸುಮಾರು ತೊಂಬತ್ತು ವರ್ಷದ ಹಳೆ ಒಂದು ಬ್ರಾಂಡೆಡ್ ಒಂದು ಕಂಪನಿ ಇದು. ಜೆ ಪಿ ನಗರದ ಜನತೆಗೆ ಈ ಲೋಕಾರ್ಪಣೆ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ. Thank you very much.
Thank you.
ವೇದಿಕೆ ಮೇಲಿರುವ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ ಹೇಳ್ದಂಗೆ ಅಬೌಟ್ ಸಿಕ್ಸ್ಟೀನ್ ಇಯರ್ಸ್ ಅಗೋ ನಾನಿನ್ನೂ ಫಿಲ್ಮ್ ಇಂಡಸ್ಟ್ರಿಗೂ ಕಾಲಿಟ್ಟಿರಲಿಲ್ಲ. I was a teenager. ಅವಾಗ ಆಭರಣ್ ಜುವೆಲರ್ಸ್ ಜೊತೆ ನನ್ನ ಅಸೋಸಿಯೇಷನ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಅದೊಂದು ಫಾಂಡ್ ಮೆಮರಿ, ಯಾಕಂದರೆ it was my one of my very first few jewellery associations. And ಮತ್ತೆ ಇವತ್ತು ಈ ಥರ ಒಂದು ಬ್ರಾ ರೀಬ್ರ್ಯಾಂಡಿಂಗ್ಗೆ ಬರೋದು it's my honour ಅಂತ ಹೇಳ್ಬೋದು. And I am really happy for you. Congratulations. May the brand grow in many, many folds. Thank you.